ಎಸ್ ಇನ್ನು ಉಪಚುನಾವಣೆಯ ಅಬ್ಬರ ದಿನದಿಂದ ದಿನ ಹೊಸ ತಿರುವು ಕೂಡ ಪಡೆದುಕೊಳ್ತಾ ಇದೆ. ಅನರ್ಹರ ರಾಜೀನಾಮೆಯಿಂದ ತೆರವಾಗಿದ್ದಂತಹ ಕ್ಷೇತ್ರಗಳಿಗೆ ಅನರ್ಹ ಶಾಸಕರು ಸ್ಪರ್ಧಿಸಬಹುದು ಎಂಬ ಸುಪ್ರೀಂ ತೀರ್ಪಿನ ಬೆನ್ನಲ್ಲೇ ಅನರ್ಹರು ತಮ್ಮ ಕ್ಷೇತ್ರಗಳಿಂದ ಸ್ಪರ್ಧೆಗೆ ನಿಂತಿದ್ದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಅಂತೆಯೇ ಯಶವಂತಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎಸ್ ಟಿ ಸೋಮಶೇಖರ್ ಕೊಡಿಗೆಹಳ್ಳಿಯ ಪರ ಒಂದು ಪ್ರಮೋಟರ್ಸ್ ಅಂಡ್ ಬಿಲ್ಡರ್ಸ್ನ ಎನ್ ನಂಜುಂಡೇಶ್ ಅವರು ಕೂಡ ಸೋಮಶೇಖರ್ ಅವರ ಗೆಲುವು ನಿಶ್ಚಿತ ಎಂದು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿರುವಂತದ್ದು.
ಇರ್ಲಿ ಇರ್ಲಿ, ಹಾಕ್ಸ್ಕೊಂಬಿಡಿ ಒಂದ್ ವಾರ. ಅಧ್ಯಕ್ಷರು ಬೈತಾರೆ.
ಬಿ ಜೆ ಪಿ ನಾಯಕರು, ಈ ಭಾಗದ ಕೊಡಗಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಅನೇಕ ಸಂಘಟನೆಗಳ ಅಧ್ಯಕ್ಷರು ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಸಂಘ ಸಂಸ್ಥೆಗಳು, ಟ್ರಸ್ಟ್ಗಳು ಈ ರೀತಿ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ ಓಕೆ
ಪುನಃ ನಮ್ಮ ರಾಜಕೀಯದಲ್ಲಿ ಕೂಡ ಕೆಲಸವನ್ನು ಮಾಡಿಸ್ಕೊಂಡು ತೊಡಗಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಓಕೆ ಇಷ್ಟು ದಿವಸ ಕಾಂಗ್ರೆಸ್ಸಲ್ಲಿದ್ದಂಥ ಸೋಮಶೇಖರ್ ಅವರು ಈಗ ದಿಢೀರ್ನೆ ಬಿ ಜೆ ಪಿಗೆ ಬಂದಿದ್ದಾರೆ.
ಹ್ಞೂ
ಜನ ಯಾವ ರೀತಿ ಸ್ವೀಕರಿಸ್ಬೋದು ಅದನ್ನು?
ಸೋಮಶೇಖರ್ ಒಂದು ಪಕ್ಷದಿಂದ ಗುರುತಿಸ್ಕೊಂಡವರಲ್ಲ, ಪಕ್ಷ ಅಂತ ಇರಬಹುದು.
ಹ್ಞೂ
ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ಅದ್ಭುತವಾದ ಕೆಲಸಗಳನ್ನು ಮಾಡಿದ್ರು. ಅವ್ರನ್ನ ಪಕ್ಷದ ದೃಷ್ಟಿಯಿಂದ ಯಾರೂ ನೋಡಲ್ಲ ಜನ ಸಾರ್ವಜನಿಕವಾಗಿ. ಅವರು ಪಕ್ಷಾತೀತ ವ್ಯಕ್ತಿ. ಅದರಿಂದ ಯಾವ ಪಕ್ಷಕ್ಕೆ ಹೋದರೂ ಅವರು ಸ್ವೀಕಾರಾರ್ಹ, ಎಲ್ಲರೂ ಒಪ್ಕೊತಾರೆ. ಕಾರಣ ಇಷ್ಟೇ, ಅವರು ವೈಯಕ್ತಿಕವಾಗಿ ಭಾಳ hard worker, twenty four into seven ಅಂತಲೇ ಹೇಳ್ತೀವಿ. ಆ ರೀತಿ ಭಾಳ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ, ಅಭಿವೃದ್ಧಿ ಕೆಲಸಗಳು. ಇದೇನಾಗಿದೆ, ಹಿಂದಿನ ಉತ್ತರಳ್ಳಿ ಅಂತ ಕೇಳಿದಿರ ನೀವು, ಅದು ಮತ್ತೊಂದು ಉತ್ತರಳ್ಳಿ ಆಗ್ತಾಯಿದೆ.
ಗೊತ್ತು ಸರ್.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ದೊಡ್ಡ ಕ್ಷೇತ್ರ, ಜಿಯಾಲಜಿಕಲಿ ಮತ್ತು ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಕೂಡ. ಅದರಿಂದ ಸುಮಾರು ಇವಾಗ ಆಲ್ರೆಡಿ ಐದು ಲಕ್ಷ ವೋಟರ್ಸ್ ಇದ್ದಾರೆ.
ಹೌದು
ಇದರಿಂದ ಇನ್ನೊಂದು ಉತ್ತರಳ್ಳಿ ಆಗುತ್ತೆ. ಎಲ್ಲಿಂದ ಅಂದರೆ ಕನ ಕನಕಪುರದ ಸೋಮನಹಳ್ಳಿಯಿಂದ ಬಾರ್ಡ್ರು ಅಪ್ ಟು ತಿಪ್ಪಂಡ್ರಳ್ಳಿ ಕೆರೆವರೆಗೂ ಇದಿದೆ ವಿಸ್ತಾರವಾಗಿ. ಅಲ್ಲಿಂದ ಈ ತುಮಕೂರು ರೋಡಿಂದ ಕ್ವಾಲಿಟಿ ಬಿಸ್ಕೆಟ್ ಫ್ಯಾಕ್ಟ್ರಿಯಿಂದ ಹಿಡಿದು ಈ ಕಡೆ ಮೈಸೂರು ರೋಡು, ಕುಂಬಳಗೋಡು ಆಚೆ ಅಲ್ಲಿವರೆಗೂ ಕೂಡ ಇದು ವ್ಯಾಪಿಸಿದೆ. ಉತ್ತರ, ದಕ್ಷಿಣ ಮತ್ತು ಪೂರ್ವ ಪಶ್ಚಿಮ ಇಷ್ಟು ದೊಡ್ಡ ವಿಸ್ತಾರಣ ಇರತಕ್ಕಂಥ ಈ ಕ್ಷೇತ್ರವನ್ನು ನಮ್ಮ ಸೋಮಶೇಖರು ಎರಡು ಬಾರಿ ಪ್ರತಿನಿಧಿ ಮಾಡಿದ್ದಾರೆ, ಒಂದು ಬಾ ಎರಡು ಬಾರಿ ಕಾಂಗ್ರೆಸ್ ಕೂಡ ಮಾಡಿದ್ದಾರೆ. ಆದರೆ ಈ ಸೋಮಶೇಖರ್ರವರ ವ್ಯಕ್ತಿ ವಿಶೇಷತೆ ಏನು ಅಂದರೆ, ಇವ್ರನ್ನ ಕಾಂಗ್ರೆಸ್ ಮ್ಯಾನೋ ಅಥವಾ ಇನ್ನೊಂದು ಮ್ಯಾನ್ ಅಂತ ನೋಡ ನೋಡ್ತಾ ಇರಲ್ಲ. ಪ್ರತಿಯೊಬ್ಬರೂ ಕೂಡ ಇವರು ಕೆಲಸಗಾರರು, ಕೈಗೆ ಸಿಗ್ತಕ್ಕಂಥ ಎಮ್ ಎಲ್ ಎ, ಸರಳ ಎಮ್ ಎಲ್ ಎ, ಸರಳ ರೀತಿ ಬದುಕು ಸರಳ ರೀತಿ ನಡೆಸ್ತಾರೆ.
ಹೌದು
ಯಾರೋ ಮುಂಚೆಗೆ ಹೋಗ್ಬಿಟ್ಟು ಟೈಮ್ ಕೊಟ್ಕೊಂಡು ಕರಿಬೇಕಾದ ಅವಶ್ಯಕತೆ ಇಲ್ಲ. ಒಂದು ಫೋನ್ ಮಾಡಿದ್ರೆ ಬಂದು ತಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು, ಅಂದರೆ ಸುಖ ದುಃಖ ನೋವು ನಲಿವಿನಲ್ಲಿ ಬಹಳ ಸ್ಪಂದಿಸ್ತಿದ್ದಾರೆ ಇವರು.
ಓಕೆ
ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಬಂದವರೇ. ಕಾಂಗ್ರೆಸ್ ಪಕ್ಷದಿಂದ ಬಂದರೆ ಒಬ್ಬರೇ ಬರಲ್ಲ, ಶೇಕಡ ತೊಂಬತ್ತು ಪರ್ಸೆಂಟ್ ಕಾರ್ಯಕರ್ತರು ಮತ್ತು ಪ್ರಬಲವಾದ ನಾಯಕರು ಇವರ ಜೊತೆಗಿದ್ದಾರೆ. ಉದಾಹರಣೆ ಕಾರ್ಪೊರೇಟರ್ಗಳು, ಉದಾಹರಣೆ ಪಂಚಾಯತಿ ಅಧ್ಯಕ್ಷರುಗಳು, ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಈ ರೀತಿ ಮತ್ತು ಸ್ಥಳೀಯ ಮಟ್ಟದಲ್ಲ ಪ್ರಭಾವಿ ನಾಯಕರುಗಳು, ಸಂಘ ಸಂಸ್ಥೆಗಳ ನಾಯಕರುಗಳು ಎಲ್ಲರೂ ಕೂಡ ಇವರ ಜೊತೆ ಬಂದಿದ್ದೀವಿ. ಕಾರಣ ಅಂದರೆ ಇವರ ಪಕ್ಷಕ್ಕಿಂತ ಇವರು ವ್ಯಕ್ತಿತ್ವ ನೋಡಿ, ಇವರ ಕಮಿಟ್ಮೆಂಟ್, ಬದ್ಧತೆ, ಇವರ ಜನಗಳ ನಾಡಿ ಮಿಡಿತನ ಅರಿತು ಕೆಲಸ ಮಾಡ್ತಕ್ಕಂಥದ್ದು, ಇವರ ಜನಗಳಿಗೆ ಸರಳವಾಗಿ ಸಿಗ್ತಕ್ಕಂಥದ್ದು, ಭಾಳ ಬೇಗ ಸಿಗ್ತಾರೆ ಜನಗಳ ಕೈಗೆ. ಸುಮ್ಮನೆ ರೌಂಡ್ ಒಂದು ದಿವಸ ಕೂಡ ಎಲ್ಲೋ ಒಂದು ಕಡೆ ಹೋಗ್ತಕ್ಕಂಥದ್ದು ಇಲ್ಲ ಅವರಲ್ಲಿ. ಎಲ್ಲ ಕಡೆ ಇಡೀ ಕ್ಷೇತ್ರ ರೌಂಡ್ ಆಗ್ತಾ ಇರ್ತಾರೆ.
ಹಾಗಂದ್ರೆ ನೀವ್ ಹೇಳೋ ಪ್ರಕಾರ ಏನಂದ್ರೆ
ಅದರಿಂದ ಅದರಿಂದ ಇವರು ಪಕ್ಷಾತೀತ ಸಂತೋಷ. ಭಾಜಪಕ್ಕೆ ಸೇರಿದ್ರೆ ನಾವೆಲ್ಲ ಪೂರ್ವಾಶ್ರಮದಲ್ಲಿ ಭಾಜಪ ಇದ್ವು ನಾವೆಲ್ಲ, ಇವರು ವ್ಯಕ್ತಿತ್ವ ನೋಡಿ ಕಾಂಗ್ರೆಸ್ಗೆ ಹೋಗಿದ್ವಿ.
ಬಿಜೆಪಿ.
ಈಗ ಪುನಃ ಬಿ ಜೆ ಪಿ ಬಂದಿರತಕ್ಕಂಥದ್ದು ನನಗೆ ಹೆಚ್ಚು ಸಂತೋಷವನ್ನು ಉಂಟು ಮಾಡಿದೆ. ನನ್ನ ಮಾತೃಪಕ್ಷ ಇದು.
ಓಕೆ, ಈಗ ಬಿ
ಬೇಸಿಕಲಿ ನೈಂಟಿ ಒನ್ನಿಂದ ನಾವು ಈ ಭಾಜಪವನ್ನು ಈ ಭಾಗದಲ್ಲಿ ಕಟ್ಟಿ ಬೆಳೆಸ್ತಕ್ಕಂಥ ನಾಯಕರು ನಾವು. ಯಶವಂತಪುರ ಹೋಬಳಿ ಬಿ ಜೆ ಪಿ ಅಧ್ಯಕ್ಷರಾಗಿ, ಯಶವಂತಪುರ ಹೋಬಳಿ ಯುವ ಘಟಕದ ಅಧ್ಯಕ್ಷರಾಗಿ, ಜಿಲ್ಲಾ ಕಾರ್ಯದರ್ಶಿಯಾಗಿ ಭಾಜಪದ ಮತ್ತು ರಾಜ್ಯ ಬಿ ಜೆ ಪಿ ಕಾರ್ಯಕಾರಿಣಿ ಸಮಿತಿ ಎರಡು ಬಾರಿ ಸದಸ್ಯರಾಗಿ ನಾವು ಕೆಲಸವನ್ನು ಮಾಡ್ತಕ್ಕಂಥದ್ದು. ಸ್ಥಳೀಯ ಮಟ್ಟದಲ್ಲಿ ನಾವು ತೊಂದರೆ ಆದಾಗ ಇಲ್ಲಿ ಲಾಸ್ಟ್ ಎರಡು ಸಾವಿರದ ಹದಿಮೂರರಲ್ಲಿ ಕ್ಯಾಂಡಿಡೇಟ್ ಇಲ್ಲದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಅನಿವಾರ್ಯವಾಗಿ ಈ ಡೆವಲಪ್ಮೆಂಟ್ಗೋಸ್ಕರ ನಾವು ಈ ಸೋಮಶೇಖರಿಂದ ಹೋದೋ, ಅವ್ರು ಗೆಲ್ ನಾವೆಲ್ಲ ಹೋಗಿದ್ದಕ್ಕೆ ಅವ್ರು ಗೆದ್ದಿದ್ದು. ಅದೇ ರೀತಿ ಇವತ್ತು ವಾಪಸ್ ಬಂದಿರತಕ್ಕಂಥದ್ದು ಭಾಳ ಸಂತೋಷ ಉಂಟು ಮಾಡಿದೆ. ನಮ್ಮ ಮಾತೃಪಕ್ಷಕ್ಕೆ ನಾವು ಬಂದಿದ್ದೀವಿ. ಅದರ ಜೊತೆಗೆ ಸೋಮಶೇಖರು ತೊಂಬತ್ತು ಪರ್ಸೆಂಟ್ ಶೇಕಡ ಕಾರ್ಯಕರ್ತರನ್ನ ಕರ್ಕೊಂಬರೋ ಜೊತೆಗೆ ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ B J P vote bank ಇದೆ. ಸುಮಾರು ಎಪ್ಪತ್ತು ಸಾವಿರ B J P vote bank ಇದೆ. ತಾವು ದಯಮಾಡಬೇಕು. ಎಲ್ಲ ಸಮಾಜದ ಎಲ್ಲ ವರ್ಗದ ಜನ, ವಿದ್ಯೆ ವಿಶೇಷವಾಗಿ ವಿದ್ಯಾವಂತರು, ಬುದ್ಧಿವಂತರು ಇವತ್ತು ಭಾಜಪವನ್ನು ಬೆಂಬಲಿಸ್ತಾ ಇದ್ದಾರೆ. ಆ ಓಟು ಇಡಿಯಾಗಿ ಸೋಮಶೇಖರ್ ಬರುತ್ತೆ. ಒಂದು ಜೊತೆಗೆ ಕಾಂಗ್ರೆಸ್ ಇವ್ರ ಪರ ಇರ್ತಕ್ಕಂಥ ನಾಯಕತ್ವದ ಸಪೋರ್ಟು, ಜೊತೆಗೆ ಭಾಜಪದ ವೋಟ್ ಬ್ಯಾಂಕ್ ಎರಡೂ ಸೇರಿದ್ರೆ ಗೆಲುವಿನಲ್ಲಿ ಯಾವುದೇ ಸಂಶಯ ಇಲ್ಲ.
ಓಕೆ, ನೀವ್ ಹೇಳೋ ಪ್ರಕಾರ ಜನಗಳಿಗೆ ಅವರು ಸಾಕಷ್ಟು ಕೆಲಸಗಳು ಮಾಡ್ಕೊಡ್ತಾರೆ, ಅದರಿಂದ ಗೆದ್ದು ಬರ್ತಾರೆ ಅಂತ ಹೇಳ್ತಿದ್ದೀರಾ.
ಹೌದು ಹೌದು.
ಓಕೆ, ಜನಗಳು ಈಗ ಸೋಮಶೇಖರ್ ಅವ್ರ ಮನೆ ವಿಸಿಟ್ ಮಾಡ್ತಿದ್ದಾರೆ, ನೀವು ಅವ್ರ ಜೊತೆಗೆ ವಿಸಿಟ್ ಮಾಡ್ತಿದ್ದೀರಾ, ಸಾಕಷ್ಟು ತೊಂದರೆಗಳನ್ನ ಅವ್ರು ವ್ಯಕ್ತಪಡಿಸ್ತಿರ್ತಾರೆ, ಅದನ್ನ ಯಾವ ರೀತಿ ಇದು ಮಾಡ್ತಾರೆ ಅಂತ ನಿಮ್ಗೊಂದು ಅನಿಸುತ್ತೆ?
ಅಭಿವೃದ್ಧಿ ಅನ್ನೋದು, ಡೆವಲಪ್ಮೆಂಟ್ ಅನ್ನೋದು ಒಂದು ದಿವಸಕ್ಕೆ, ಒಂದು ಐದು ಕ್ಷ ಐದು ವರ್ಷಕ್ಕೆ ಮುಗಿಯತಕ್ಕಂಥದ್ದಲ್ಲ. ಮನುಷ್ಯ ಜೀವನ ಹೇಗೆ ಬೆಳಿತೀವಿ ನಾವು, ಎಷ್ಟು ವರ್ಷ ಬೆಳಿತೀವಿ?
ಹೌದು.
ಬಾಲ್ಯ, ಯೌವನ, ಮುಪ್ಪು, ಸಂಧ್ಯಾ ವಂದನೆ ಇವೆಲ್ಲ ಇರ್ತದೆ. ಸಂಧ್ಯಾಕಾಲ ಮನುಷ್ಯನ ಅಂದರೆ ಅದೇ ರೀತಿ ಈ ಅಭಿವೃದ್ಧಿ ಫಸ್ಟು ರಸ್ತೆ ಇಲ್ಲ ಅಂತಾರೆ, ಬಸ್ ಇಲ್ಲ ಅಂತಾರೆ, ರ ಚರಂಡಿ ಇಲ್ಲ ಅಂತಾರೆ, ಕುಡಿಯೋ ನೀರಿಲ್ಲ ಅಂತಾರೆ, ಬೇಸಿಕ್ ಫೆಸಿಲಿಟಿ ಅಂತ ಏನು ಹೇಳ್ತೀವಿ, ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಾ ಇರ್ತೀವಿ. ರೋಡ್ ಮಾಡ್ತಾಯಿದ್ರೆ ಕಿತ್ತೋಗ್ತಾ ಇರ್ತವೆ ಒಂದು ವರ್ಷ ಎರಡು ವರ್ಷಕ್ಕೆ, ಮತ್ತೆ ಮತ್ತೆ ಮಾಡ್ತಾ ಇರಬೇಕು. ಅಭಿವೃದ್ಧಿ ಅನ್ನೋದು ಒಂದು ದಿವಸ ಒಂದು ಕಾಲಕ್ಕೆ ಸೀಮಿತ ಅಲ್ಲ, ಇದು ಕಾಲಾತೀತ.
ಎಲ್ಲಿವರೆಗೂ ಈ ವ್ಯವಸ್ಥೆಗಳಿದೆ ನಾಗರೀಕರಣದಲ್ಲಿ, ಇವೆಲ್ಲ ಡೆವಲಪ್ಮೆಂಟ್ ಚಿರನೂತನ, ಹೊಸ ಹೊಸ ಬರ್ತಾ ಇರ್ತದೆ, ಫಂಡ್ ಬರ್ತಾ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಸರ್ಕಾರದ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ, ಸರ್ಕಾರದ ಮೇಲೆ ಪ್ರಭಾವ ಬೀರಿ ವಿಶೇಷ ಸಾವಿರಾರು ಕೋಟಿ ಫಂಡನ್ನು ತೊಗೊಂಬಂದು ಡೆವಲಪ್ಮೆಂಟ್ ತಗ ನೀವು ಈಗಾಗಲೇ ಹೇಳಿದೆ, ಇದು revenue packet most of all ಭಾಳ ದೊಡ್ಡ ಕ್ಷೇತ್ರ ವಿಶಾಲವಾಗಿ ಜಯಜಕಲಿ. ಸೊ ಇದು ಏನಾಗಿದೆ, ಇನ್ನೂ ಇನ್ನೂ ಕಾರ್ಪೊರೇಷನ್ ಸೇರಬೇಕು ಜಾಗಗಳವೆ. ಉದಾಹರಣೆ ಕುಂಬಳಗೋಡು ಇರ್ಬೋದು, ಪಂಚಾಯತಿ ಡೆವಲಪ್ ಆಗಿದೆ ಪೂರ್ತಿ, ಇಪ್ಪತ್ತು ಸಾವಿರ ಜನಸಂಖ್ಯೆ. ಅದೇ ರೀತಿ ಸೂಲ್ಕೆರೆ ಗ್ರಾಮ ಪಂಚಾಯತಿ, ಕೊಡಿಗೆಹಳ್ಳಿ ವಿಶೇಷವಾಗಿ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ, ಈ ರೀತಿ ಬೆಂಗಳೂರು ಸುತ್ತಲೂ ಇರ್ತಕ್ಕಂಥ ಅಭಿವೃದ್ಧಿ. ಲಾಸ್ಟ್ ಟೈಮು ಏನು ಬಿ ಬಿ ಎಂ ಪಿ ಎರಡು ಸಾವಿರದ ಎಂಟರಲ್ಲಿ ಡಿಲಿಮಿಟೇಷನ್ ಆಯಿತು, ಅವಾಗ ಸೇರಬೇಕಾಯ್ತು ಈ ಕ್ಷೇತ್ರಗಳು ಬಿ ಬಿ ಎಂ ಪಿಗೆ. ಈ ಪಂಚಾಯತಿ ನಮ್ಮದಿದ್ದರೂ ಕೂಡ ಭಾಳ ನೂರಾರು ಬಡಾವಣೆಗಳಿಂದ ಅಭಿವೃದ್ಧಿ ಆಗ್ತಾಯಿದೆ. ಮತ್ತು ಎಂಟೈರ್ ಈ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ನಮ್ಮ ಬಿ ಡಿ ಎಯಿಂದ ನಿರ್ಮಿಸ್ತಕ್ಕಂಥ ಕೆಂಪೇಗೌಡ ಲೇಔಟಿಗೆ ಸೇರಿದೆ. ಈ ದಿಸೆಯಲ್ಲಿ ಇಂಥ ದೊಡ್ಡ ಪ್ರಮಾಣದ ನವನಾಗರಿಕತೆ ಬೆಳೆದಿರ್ತಕ್ಕಂಥ ಕ್ಷೇತ್ರಗಳನ್ನು ಬಿ ಬಿ ಎಂ ಪಿ ಸೇರೋದು ಭಾಳ ಉತ್ತಮ. ಆ ದಿಸೆಯಲ್ಲಿ ನಾವೆಲ್ಲ ಕೆಲಸಗಳು ಮಾಡ್ತಾಯಿದ್ದೀವಿ. ಏನು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಏನು ಕೆಲಸಗಳು ಸರಾಗವಾಗಿ ನಡೀತಾ ಇದೆ, ಅದೇ ರೀತಿ ನಮ್ಮ ಪಂಚಾಯತಿಗಳು ಕೂಡ ನೂರಾರು ಕೋಟಿ ಕೊಟ್ಟಿದ್ದಾರೆ, ಕೆಲಸಗಳು ಆಗ್ತಾಯಿದೆ.
ಓಕೆ, ಮತದಾರ ಓಕೆ ಮತದಾರರಿಗೆ ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ ಸರ್?
ಅದಕ್ಕೋಸ್ಕರ ನಾವು ಅವ್ರ ಜೊತೆ ಇದ್ದೀವಿ. ಮತದಾರ ಪ್ರಭುಗಳಿಗೆ ಏನು ಹೇಳಿದೆ ಅಂದರೆ, ಮಾನ್ಯ ಮತಬ ಮತದಾರ ಬಂಧುಗಳೇ, ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ನನ್ನ ನೆಚ್ಚಿನ ನಾಗರಿಕ ಬಂಧುಗಳೇ, ದಯಮಾಡಿ ಪಕ್ಷದ ಬಗ್ಗೆ, ಯಾವುದೇ ಪಕ್ಷದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು. ಕಾರಣ ಇಷ್ಟೇ, ಒಂದು ನಮ್ಮ ಕ್ಷೇತ್ರವಾಗಿದ್ದ ಸ್ಥಳೀಯವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಇಂಥ ಎಮ್ ಎಲ್ ಎ, ಇಂಥ ಶಾಸಕರು, ಕ್ರಿಯಾಶೀಲ ಶಾಸಕರು ಇರಬೇಕು, ನಂಬರ್ ಒನ್. ನಂಬರ್ ಟು, ದೇಶದ ಬಗ್ಗೆ ನೋಡಬೇಕಲ್ವ. ಭಾಜಪ ಹಿಂದೂ ಧರ್ಮ ಮತ್ತು ದೇಶ, ಧರ್ಮ ದೇಶ ಏನೋ one law one nation one people ಅಂತ ಏನು ಹೇಳ್ತಾರೆ, ಪ್ರಾಗ್ಮೆಟಿಕಲ್ ಐಡಿಯಲ್ ನಮ್ಮದು, ಬಾಜ ಭಾಜಪದ ಪ್ರಾಗ್ಮೆಟಿಕಲ್ ಐಡಿಯಲ್. ನಾವು ಈ ದೇಶ ಉಳಿಬೇಕು ಅಂದರೆ, ಈ ದೇಶ ಸಂಸ್ಕೃತಿ ಉಳಿಬೇಕು ಅಂದರೆ, ಈ ದೇಶದ ಅಖಂಡತೆಯನ್ನು ಉಳಿಬೇಕು ಅಂದರೆ, ಈ ರಾಷ್ಟ್ರ ರಕ್ಷಣೆಗೆ ಇವತ್ತು ಮೋದಿಜಿಯವರು, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಜಿಯವರು ಜಮ್ಮು ಕಾಶ್ಮೀರದ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಾಕಿದ್ದು, ರಾಮ ಮಂದಿರದಕ್ಕೆ ಇವತ್ತು ಕೋರ್ಟಿಂದ ಆದೇಶ ಬಂದಿದೆ, ಸುಪ್ರೀಂ ಕೋರ್ಟಿಂದ ಅಂತಿಮ ಆದೇಶ ಬಂದಿದೆ. ಜನಗಳ ಸ್ಪಂದೆ, ಅಲ್ಪ ನಮ್ಮ ಅಲ್ಪಸಂಖ್ಯಾತರ ಬಂಧುಗಳು, ಬಹುಸಂಖ್ಯಾತರ ಬಂಧುಗಳು ಇವತ್ತು ಯಾವುದು ಎಷ್ಟು ಖುಷಿಪಟ್ಟರು ಅಂದರೆ, ಯಾವುದು Rama Janmabhoomi issues supreme court judgment ಬಂದಾಗ ಸಂವಿಧಾನ ಪೀಠ ಇಡೀ ದೇಶ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಎಲ್ಲೂ ಕೂಡ ಅಪಸ್ವರ ಬರಲಿಲ್ಲ. ಆ ದಿಸೆಯಲ್ಲಿ ಅಂತ ಅದಕ್ಕೆ ಕಾರಣ ಕೋರ್ಟ್ಗೆ ಸಮಂಜಸವಾದ ದಾಖಲಾತಿಗಳನ್ನು ಕೊಟ್ಟರು, ದಾಖಲಾತಿಗಳನ್ನು ಕೊಟ್ಟರು, ಸರ್ಕಾರ ಕೊಟ್ಟು, ಸಂಘ ಸಂಸ್ಥೆಗಳು ಕೊಟ್ಟರು. ಮತ್ತು ಯಾರು ಅವತ್ತಿಂದ ಸುಮಾರು ಎಪ್ಪತ್ತೊಂಬತ್ತು ವರ್ಷಗಳಿಂದ ಕೋರ್ಟನ್ನು ಕೇಸ್ ನಡೆಸ್ತಾ ಇದ್ರೋ ಅವರೆಲ್ಲ ಆ ಸಂಘಟನೆಗಳು ಭಾಳ ಹೋರಾಟ ಮಾಡೋದು. ಆದರೆ ಕೋರ್ಟು ಇವತ್ತು ಸ್ಪಷ್ಟವಾಗಿ ಹೇಳ್ತು, ಮತ್ತು ಅಲ್ಪಸಂಖ್ಯಾತರಿಗೂ ಕೂಡ ತೊಂದರೆ ಇಲ್ಲದ ರೀತಿಯಲ್ಲಿ ಅವರು ಕೂಡ ಐದು ಎಕರೆ ಜಾಗವನ್ನು ಕೊಡಲಿಕ್ಕೆ ಆದೇಶ ಮಾಡಿದೆ. ಈ ದಿಸೆಯಲ್ಲಿ ಎರಡೂ ಕೋಮುಗಳು ಸಾಮರಸ್ಯದಿಂದ ಹೋಗ್ತಕ್ಕಂಥ ಪದ್ಧತಿ, ವಿಧಾನ ಮತ್ತು ಭವಿಷ್ಯದಲ್ಲಿ ನಾವೆಲ್ಲ ಮುಸಲ್ಮಾನರು ಮತ್ತು ಹಿಂದೂಗಳು ಒಗ್ಗಟ್ಟಾಗಿ ಹೋಗ್ತಕ್ಕಂಥದ್ದೇ ಈ ಭಾರತದ ಭವಿಷ್ಯ ಅಡಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ ಬಂದ ತಕ್ಷಣ ನಮ್ಮ ಪ್ರಧಾನಮಂತ್ರಿಗಳು, ಗೃಹ ಸಚಿವರಾದಂಥ ಅಮಿತ್ ಶಾರವರು ಬಹಳ ಒಂದು ಕಮಿಟಿಗಳನ್ನು ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಏನು ರಾಮ ಮಂದಿರ ನಿರ್ಮಾಣ ಮಾಡ್ತಕ್ಕಂಥದ್ದು ಮತ್ತು ಈಗ ಆಲ್ರೆಡಿ ನೀವೆಲ್ಲ ನೋಡಿದ್ರೆ ಪತ್ರಿಕೆಗಳಲ್ಲಿ ಏನು ಅದನ್ನು ಸಂಘಟನೆಗಳನ್ನು ಕರೆದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಯಾವ ರೀತಿ ರೂಪುರೇಷೆ ಇರಬೇಕು, ದೇವಸ್ಥಾನ ಯಾವ ರೀತಿ ನಿರ್ಮಾಣ ಮಾಡಬೇಕು, ಆ ಒಂದು ಅಯೋಧ್ಯೆನೇ ಹೊಸ ರೂಪ ಕೊಡಬೇಕು. ಅದು ಏರ್ಪೋರ್ಟ್ ಇರ್ಬೋದು, ಆ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಆ ಕೆರೆಗಳ ಅಭಿವೃದ್ಧಿ ಇರ್ಬೋದು, ನದಿಗಳ ಅಭಿವೃದ್ಧಿ ಇರ್ಬೋದು, ಅಲ್ಲಿ ಈ ರೀತಿ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಾಯಶಃ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡೋದಕ್ಕೆ ನಮ್ಮ ಪ್ರಧಾನಮಂತ್ರಿಗಳು ರೆಡಿ ಇದ್ದಾರೆ. ಅದ್ರ ಬಗ್ಗೆ ಎಲ್ಲ ಎಸ್ಟಿಮೇಷನ್ ಅಂತ ಹೇಳ್ತೀವಿ, ಅದೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಂಥ ಪ್ರಧಾನಮಂತ್ರಿ ಜೊತೆಗೆ ಈ ಈ ಇವತ್ತೇನು ಕೆಲಸ ಕಾರ್ಯಗಳು ಮಾಡ್ತಾಯಿದ್ದಾರೆ ದೇಶದ ಅಭಿವೃದ್ಧಿಗೆ. ಇವತ್ತು ಜಮ್ಮು ಕಾಶ್ಮೀರನ ಮೂರು ಭಾಗ ವಿಂಗಡಿಸಿ.